ನಮಸ್ಕಾರ ವೀಕ್ಷಕರೇ. ಆತ್ಮ ಇದು ಆಧ್ಯಾತ್ಮದಲ್ಲಿ ಆಸಕ್ತಿ ಇದ್ದವರಿಗೂ ಇಲ್ಲದವರಿಗೂ ಇಬ್ಬರಿಗೂ ಒಂದು ಕುತೂಹಲಕಾರಿ ವಿಷಯ. ಆತ್ಮ ಎಂದೊಡನೆ ಕುತೂಹಲ ತೋರಿಸುವ ಜನ ಎಷ್ಟಿದಾರೋ ಅಷ್ಟೇ ಜನ ಭಯಪಡುವವರೂ ಇದ್ದಾರೆ. ಮನುಷ್ಯ ಸತ್ತ ಮೇಲೆ ಅವನ ಆತ್ಮ ಪ್ರೇತಾತ್ಮವಾಗಿ ಜನರನ್ನು ಆಹುತಿ ಪಡೆಯುತ್ತೆ ಎಂದು ನಂಬುವವರಿದ್ದಾರೆ. ದೇಹ ಸತ್ತ ಮೇಲೆ ಆತ್ಮ ಮತ್ತೊಂದು ದೇಹವನ್ನು ಸೇರುತ್ತದೆ ಎನ್ನುವವರೂ ಇದ್ದಾರೆ. ಹೀಗೆ ಸಾಕಷ್ಟು ರೀತಿಯಲ್ಲಿ ಆತ್ಮದ ವಿಚಾರಗಳು ಪ್ರಚಲಿತದಲ್ಲಿವೆ. ಆದರೆ ಸತ್ಯ ಏನು? ಸತ್ಯವನ್ನು ಹೇಳುವುದರಿಂದ ಅಥವಾ ಕೇಳುವುದರಿಂದ, ವಾಸ್ತವವನ್ನು ಅರಿಯುವುದರಿಂದ ನಾವು ನಂಬಿಕೊಂಡು ಬಂದ ನಂಬಿಕೆಗಳು ಕಳೆದು ಹೋಗುತ್ತವೆ ಎಂಬ ಭಯವೇ ನಮ್ಮನ್ನು ಸತ್ಯವನ್ನು ಅರಿಯಲು ಹಿಂಜರಿಯುವಂತೆ ಮಾಡುವುದು. ನೀವು ಸತ್ಯವನ್ನು ನಂಬಿ, ನಂಬದೇ ಇರಿ, ಇದರಿಂದ ಸತ್ಯ ಸುಳ್ಳಾಗಲ್ಲ. ಆದರೆ ನೀವು ನಂಬಿಕೊಂಡು ಬಂದಿರುವ ಮತ್ತು ಸಮಾಜ ನಿಮ್ಮನ್ನು ನಂಬಿಸಿರುವ ನಂಬಿಕೆಗಳಿಂದ ನೀವು ಹೊರಬರದೆ, ನಿಮ್ಮಲ್ಲಿ ಆ ಧೈರ್ಯ ಹುಟ್ಟದೆ ವಾಸ್ತವ ನಿಮಗೆ ಕಾಣಲ್ಲ. ಬನ್ನಿ, ಸತ್ಯದೆಡೆಗೆ ಸಾಗೋಣ. ಆತ್ಮದ ಕುರಿತ ಸತ್ಯ ಮಿಥ್ಯಗಳ ಚರ್ಚೆ ಮಾಡೋಣ. ನಿಮ್ಮ ದೇಹದಲ್ಲಿ, ನನ್ನ ದೇಹದಲ್ಲಿ, ಪ್ರಾಣಿ ಪಕ್ಷಿಗಳ ದೇಹದಲ್ಲಿ ಆತ್ಮವಿದೆ ಎಂಬುದು ನಿಜಾನ? ಇದರ ಬಗ್ಗೆ ವಿಜ್ಞಾನ ಏನು ಹೇಳುತ್ತದೆ? ದೇಹ ತನ್ನ ಕೆಲಸವನ್ನು ಮಾಡಲು ಏನು ಬೇಕು? ಅದರ ಕಾರ್ಯಚಟುವಟಿಕೆ ಹೇಗೆ? ಸತ್ತ ಮೇಲೆ ಮನುಷ್ಯ ಭೂತವಾಗುತ್ತಾನೆಯೇ? ಎಲ್ಲ ಆತ್ಮಗಳಿಗಿಂತ ಶ್ರೇಷ್ಠ ಆತ್ಮ ಪರಮಾತ್ಮನೇ? ಇಂತಹ ಸಾವಿರಾರು ಪ್ರಶ್ನೆಗಳು ಆತ್ಮದ ಕುರಿತು ಹುಟ್ಟಿಕೊಳ್ಳುವುದು ಸಹಜ. ಆತ್ಮ ಎಂದರೇನು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕರೆ ಪ್ರೇತಾತ್ಮ, ದೆವ್ವ, ಭೂತ, ಪರಮಾತ್ಮ, ಭಗವಂತ ಇವೆಲ್ಲ ಏನು ಎಂಬುದಕ್ಕೂ ಉತ್ತರ ಸಿಗುತ್ತದೆ. ಇಂದ್ರಿಯಗಳ ಮೂಲಕ ಆಗುವ ಅನುಭವಗಳು ಹಾಗೂ ಅವುಗಳನ್ನು ನೋಡುವವನು, ಇವೆರಡರ ಮಧ್ಯದಲ್ಲಿ ಇರುವ ವ್ಯತ್ಯಾಸವೇನು? ಯಾವುದು ಉತ್ಪತ್ತಿಯಾಗುತ್ತೆ ಮತ್ತು ನಿರಂತರ ಬದಲಾವಣೆಯಾಗುತ್ತಿದೆಯೋ ಅದನ್ನು ಬದಲಾಗದ, ಹುಟ್ಟು ಸಾವುಗಳಿಲ್ಲದ ಶಾಶ್ವತ ಸತ್ಯವೊಂದು ಅನುಭವಿಸುತ್ತಿದೆ. ಇದನ್ನು ತಿಳಿಯಬೇಕಾದದ್ದು ಅನಿವಾರ್ಯ. ಪ್ರಕೃತಿ ಮತ್ತು ಪುರುಷ. ನಿರಂತರ ಬದಲಾವಣೆಯೇ ಪ್ರಕೃತಿ. ಆ ಬದಲಾವಣೆಯನ್ನು ಅರಿಯುವವನೇ ಪುರುಷ. ಇಲ್ಲಿ ಪುರುಷ ಎಂಬುದು ಕೇವಲ ಗಂಡು ಎಂದಲ್ಲ. ಪುರುಷ ಎಂದರೆ ಆತ್ಮ ಎಂದರ್ಥ. ಅದಕ್ಕೆ ಯಾವುದೇ ಲಿಂಗಭೇದವಿಲ್ಲ. ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೂ ನಮ್ಮ ದೇಹ ನಿರಂತರ ಬದಲಾವಣೆಯಾಗುತ್ತಿದೆ. ನಮ್ಮ ನೆನಪುಗಳು, ಭಾವನೆಗಳು ಬದಲಾವಣೆಯಾಗುತ್ತಿವೆ. ನಮ್ಮ ಆಸೆ ಆಕಾಂಕ್ಷೆಗಳು ಬದಲಾಗಿವೆ. ಇವೆಲ್ಲವನ್ನೂ ನೋಡುತ್ತಿರುವ ನಾವು ಬದಲಾಗಿದ್ದೀವಾ? ಹೌದು, ಬದಲಾಗಿದ್ದೇನೆ.
ಅಂದು ಬಡವನಾಗಿದ್ದೆ, ಇಂದು ಶ್ರೀಮಂತನಾಗಿದ್ದೀನಿ. ಅಂದು ತಿಳುವಳಿಕೆ ಇರಲಿಲ್ಲ, ಇಂದು ಪ್ರಪಂಚವನ್ನು ಅರಿತುಕೊಂಡಿದ್ದೇನೆ. ಯಾವುದು ಸರಿ, ಯಾವುದು ತಪ್ಪು ಎಂಬುದು ಗೊತ್ತಾಗಿದೆ. ಇವೆಲ್ಲವೂ ನೀವೇನಾ? ಬಡವ ಯಾರು? ಶ್ರೀಮಂತ ಯಾರು? ದುಡ್ಡು ಇಲ್ಲದವ ಬಡವ, ಇದ್ದವ ಶ್ರೀಮಂತ. ನಾನು ಬಡವನಾಗಿದ್ದೆ. ಯಾರು ಬಡವನಾಗಿದ್ದು? ನಾನು. ಈ ನಾನು ಎನ್ನುತ್ತಿರುವುದು ಯಾವುದಕ್ಕೆ? ನನ್ನ ದೇಹಕ್ಕೆ. ದೇಹ ನಾನಾ? ಹೌದು, ನಾನು ದೇಹ ಎನ್ನುವುದಾದರೆ ನನ್ನದೊಂದು ಚಿಕ್ಕ ಪ್ರಶ್ನೆ. ಯಾರಾದರೂ ಸತ್ತವರನ್ನು ನೀವು ನೋಡಿರಬಹುದು. ಸತ್ತಾಗ ಅಲ್ಲಿ ಏನಿಲ್ಲ? ನಾನು ಈ ದೇಹ ಎನ್ನುವ ನಾವು ಸತ್ತಾಗ ಅಲ್ಲಿ ದೇಹ ನಮ್ಮ ಮುಂದೆಯೇ ಇದೆ. ಅದು ನಾವೇ, ಆದರೆ ಅಲ್ಲಿ ನಾವಿಲ್ಲ ಎಂದರೆ ಏನರ್ಥ? ಹಾಗಾದರೆ ನಾವು ದೇಹವ? ದೇಹ ಆತ್ಮಕ್ಕೆ ಒಂದು ಇನ್ಸ್ಟ್ರೂಮೆಂಟ್ ಅಷ್ಟೇ. ದೇಹದ ಮೂಲಕ ಪ್ರಕೃತಿಯನ್ನು ನೋಡಬಹುದು. ನೋಡುವ ಕಾರ್ಯ ಕಣ್ಣುಗಳ ಮೂಲಕ ನಡೆಯುತ್ತದೆ. ಈ ಕಾರ್ಯವನ್ನು ನೋಡುವವನೇ ಆತ್ಮ. ಎಲ್ಲ ದೇಹಗಳಲ್ಲೂ ಕಣ್ಣುಗಳಿವೆ. ಇವುಗಳ ಮೂಲಕ ನೋಡುತ್ತಿರುವ ಏಕಮಾತ್ರ ಸಾಕ್ಷಿಯೇ ಆತ್ಮ. ಒಂದು ಸಣ್ಣ ಉದಾಹರಣೆ ಗಮನಿಸಿ. ನಮ್ಮೆಲ್ಲರ ಮನೆಯಲ್ಲಿ ಗಾಡಿಗಳಿವೆ. ಆ ಗಾಡಿ ಚಲಿಸುವುದು ಚಕ್ರಗಳಿಂದ. ಚಕ್ರದಲ್ಲಿ ಗಾಳಿ ಇದೆ. ಈಗ ಆ ಚಕ್ರವನ್ನು ನಮ್ಮ ದೇಹವೆಂದು ಭಾವಿಸಿ. ಚಕ್ರದಲ್ಲಿರುವ ಗಾಳಿ ಮತ್ತು ಹೊರಗಿರುವ ಗಾಳಿಯಲ್ಲಿ ಏನು ವ್ಯತ್ಯಾಸವಿದೆ? ಚಕ್ರ ಇದು ನನ್ನ ಗಾಳಿ ಎಂದು ತಿಳಿದರೆ ಅದು ಸತ್ಯವೇ? ನಮ್ಮ ದೇಹದಲ್ಲಿರುವ ಆತ್ಮವನ್ನು ನನ್ನ ಆತ್ಮ ಎಂದು ನಾನು ತಿಳಿದರೆ ಅದು ಸತ್ಯವೇ? ಚಕ್ರದ ಒಳಗೆ ಮಾತ್ರ ಗಾಳಿಯಿಲ್ಲ, ಗಾಳಿಯಲ್ಲಿಯೇ ಆ ಚಕ್ರವಿದೆ. ದೇಹದಲ್ಲಿ ಮಾತ್ರ ಆತ್ಮವಿಲ್ಲ, ಆತ್ಮದಲ್ಲಿಯೇ ದೇಹಗಳಿವೆ. ಹಾಗಾದರೆ ಎಲ್ಲ ದೇಹಗಳಲ್ಲೂ ಇರುವುದು ಒಂದೇ ಆತ್ಮ ಎನ್ನುವುದಾದರೆ ದೆವ್ವ ಭೂತವಾಗುವುದು ಯಾವುದು? ಪ್ರೇತಾತ್ಮ ಯಾವುದು? ಪರಮಾತ್ಮ ಯಾವುದು? ನೀವೇ ಸ್ವತಃ ಯೋಚಿಸಿ. ಆತ್ಮಕ್ಕೆ ಒಳ್ಳೆಯ ಆತ್ಮ, ಕೆಟ್ಟ ಆತ್ಮ ಎಂಬ ಲೇಪನ ಹಚ್ಚಿದವರು ನಾವೇ. ಒಳ್ಳೆಯ ಆತ್ಮವನ್ನು ಪರಮಾತ್ಮ ಎಂದು, ಕೆಟ್ಟ ಆತ್ಮವನ್ನು ಪ್ರೇತಾತ್ಮ ಎಂದು ಹೆಸರಿಸಿದವರೂ ನಾವೇ. ಆತ್ಮ ಪರಿಶುದ್ಧ, ಖಡ್ಗವೂ ಕತ್ತರಿಸಲಾರದ, ಬೆಂಕಿಯು ಸುಡಲಾರದ, ನೀರು ಮುಳುಗಿಸಲು ಆಗದ, ಆಕಾರವಿಲ್ಲದ, ಗುಣಗಳಿಲ್ಲದ ಪವಿತ್ರ ಶಕ್ತಿಯೇ ಆತ್ಮ. ಒಬ್ಬ ಮನುಷ್ಯ ಸತ್ತ ಎಂದರೆ ಅಲ್ಲಿ ಸತ್ತಿರುವುದು ಆತನ ದೇಹ, ಆತನ ನೆನಪುಗಳು, ಆತನ ಭಾವನೆಗಳು, ಆತನ ಮನಸ್ಸು ಮತ್ತು ಆತ ರೂಪಿಸಿಕೊಂಡಿರುವ ಸಮಾಜ ರೂಪಿಸಿರುವ ಆತನ ವ್ಯಕ್ತಿತ್ವವೇ ಹೊರತು ಆತನೊಳಗಿದ್ದ ಆ ಪರಿಶುದ್ಧ ಆತ್ಮವಲ್ಲ. ಇಂತಹ ನಿರ್ಗುಣ ನಿರಾಕಾರ ಆತ್ಮವೇ ನೀನು, ನಾನು ಮತ್ತು ಎಲ್ಲವೂ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ.
ಸತ್ಯದೆಡೆಗೆ ನಿಮ್ಮ ಪ್ರಯಾಣ ಪ್ರಾರಂಭವಾಗಲಿ. ಯಾರನ್ನೂ ಯಾವುದೇ ವಿಚಾರವನ್ನೂ ಪ್ರಶ್ನಿಸಿ. ಸತ್ಯ ಅರ್ಥವಾಗುವವರೆಗೂ ಯಾವುದನ್ನೂ ಕಣ್ಣು ಮುಚ್ಚಿಕೊಂಡು ನಂಬಬೇಡಿ. ನಾನು ಹೇಳಿರುವುದನ್ನು ಕೂಡ ನೀವೇ ಸ್ವತಃ ಪರಿಶೋಧಿಸಿ, ಸರಿ ತಪ್ಪುಗಳನ್ನು ವಿಶ್ಲೇಷಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.